ಕಾರ್ಯಕ್ರಮಕ್ಕೆ ಆಗಮಿಸಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಮಾನ್ಯ ಶಾಸಕರು, ವಿಧಾನ ಪರಿಷತ್ ಚಿದಾನಂದ ಗೌಡ ಸಾಹೇಬ್ರೆ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರುಗಳೇ, ಜಿಲ್ಲಾ ಗ್ಯಾರಂಟಿ ಯೋಜನಾ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಂತ ಶ್ರೀಯುತ ಹನುಮಂತಯ್ಯನವರೇ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಂತ ನಾಗರಾಜಣ್ಣವರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ನನ್ನ ಇತರೆ ಗ್ರಾಮ ಪಂಚಾಯತಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಈ ಗ್ರಾಮ ಪಂಚಾಯತಿ ಎಲ್ಲ ನನ್ನ ಆತ್ಮೀಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಹಿಂದಿನ ಈ ಪಂಚಾಯತಿ ಹಿಂದಿನ ಪಿ ಡಿ ಆದಂತಹ ನನ್ನ ಆತ್ಮೀಯರಾದಂತಹ ಸುಬ್ರಾಜ್ ಅರಸ್ ಅವರೇ, ಆತ್ಮೀಯರ, ಈ ಈ ಗ್ರಾಮ ಪಂಚಾಯತ್ ಕಟ್ಟಡ ನಾನು ಮೊನ್ನೆ ಭೂಪಸಂದ್ರ ಹೋದ ವಾರ ಭೂಪಸಂದ್ರ ಗ್ರಾಮ ಪಂಚಾಯತ್ ಕಟ್ಟಡದ ಉದ್ಘಾಟನೆ ಸಮಾರಂಭದಲ್ಲಿ ನಾನು ಹೇಳಿದ್ದೆ. ಸೊ ಯಾವುದೇ ಒಂದು ಕೆಲಸ ಅಂತ ಹೇಳಿದಾಗ ಅಲ್ಲಿ ಅನೇಕ ಸವಾಲುಗಳಿರುತ್ತೆ, ಅನೇಕ ತಿಕ್ಕಾಟಗಳಿರುತ್ತೆ, ಅನೇಕ ಗೊಂದಲಗಳಿರುತ್ತೆ. ಆದ್ರೆ ಎಂಡ್ ಆಫ್ the day ಅದನ್ನ ಮುಗಿಸಿದಾಗ, ಆ ಕೆಲಸ ಮುಗಿದಾಗ ಆ ಎಲ್ಲ ಗೊಂದಲ, ಆ ಎಲ್ಲ ತಿಕ್ಕಾಟಗಳು, ಆ ಆ ಎಲ್ಲ ಕಿರಿಕಿರಿಗಳು, ಅದೆಲ್ಲದಕ್ಕೂ ಒಂದು ಸಮಾಪ್ತಿ ಅನ್ನೋ ರೀತಿ ಅದನ್ನ ನಾವು ಏನು ಈ ಚಿನ್ನನಹಳ್ಳಿ ಗ್ರಾಮ ಪಂಚಾಯತಿ ಕಟ್ಟಡ ನಾನು ಆಗ್ಲೇ ಹೇಳ್ದಂಗೆ ಪ್ರತಿ ಬೇಕು ಅನ್ನೋ ಒಂದು ಡಿಟರ್ಮಿನೇಷನ್ ಇಂದ ಕೆಲಸ ಮಾಡಿದಂತ ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತೆ ಅವರ ಬೆನ್ನೆಲುಬಾಗಿ ನಿಂತಂತ ನಮ್ಮ ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿ, ಈ ಈ ಅವಧಿ ಆಡಳಿತ ಮಂಡಳಿ ಏನಿದೆ ನಿಜಕ್ಕೂ ಅಭಿನಂದನಾರ್ಹ.
ಆ ಹೂವಿನ ಸರ ಐತಲ್ಲ, ಸರ ಕಾಣ್ತದೆ.
ಏನಾಯ್ತು, ಒಂದಿನ ನಾನು ಎಲ್ಲ ಗ್ರಾಮ ಪಂಚಾಯತ್ಗಳು ವಿಸಿಟ್ ಮಾಡ್ಕೊಂಡು ಬರ್ತಾ ಇದ್ದೆ. ಆಗ ಚಿನ್ನಹಳ್ಳಿ ಗ್ರಾಮ ಪಂಚಾಯತಿನ ವಿಸಿಟ್ ಮಾಡೋಣ ಅಂತ ಬಂದೆ. ಬಂದ್ರೆ ಅಲ್ಲಿ ಒಂದು ಶಾಲೆ ಕಟ್ಟಡದಲ್ಲಿ, ಒಂದು ಚಿಕ್ಕ ಕಟ್ಟಡದಲ್ಲಿ ನಮ್ಮ ಸುಬ್ರಾಜ್ ಅರಸು ನನ್ನನ್ನ ಕರ್ಕೊಂಡು ಹೋದ್ರು. ಅವರು ಆಚೆ ಅವರ ಆಫೀಸ್ ಅಲ್ಲೇ ನಡೆಸ್ತಾ ಇದ್ರು. ಸುಬ್ರಾಜ್ ಅರಸು ಒಂದ್ ರೀತಿ ನಮ್ಗೆಲ್ಲ ನಮ್ಮ ಎಲ್ಲ ಯೋಜನೆಗಳ ಮಾಸ್ಟರ್ ಟ್ರೈನರ್ ಇದ್ದಂಗೆ, ಎಲ್ಲ ಪಿ ಡಿ ಓಸ್ಗೆ ಒಂದು ತರಬೇತಿ ಕೊಡೋದಾಗ್ಲಿ, S I R D, N I R D ಈ ರೀತಿ ರಾಜ್ಯ ಮಟ್ಟದ ತರಬೇತಿ ಸಂಸ್ಥೆಗಳಲ್ಲಿ ಒಂದು ಫ್ಯಾಕಲ್ಟಿಯಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿ ನಮ್ಮ ಸುಬ್ರಾಜ್ ಅರಸು. ಅಂದ್ರೆ ಈ ಹಿಂದಿನ ಚಿನ್ನನಹಳ್ಳಿ ಪಿ ಡಿ ಒ ಅವರು. ಅಂತ ಪಿ ಡಿ ಒನ ಕರ್ಕೊಂಡ್ ಬಂದು ಇಂಥ ರೂಮಲ್ಲಿ ಕೂರಿಸ್ಕೊಂಡು ಕೆಲಸ ಮಾಡಿಸ್ತಿದ್ವಲ್ಲ ಈ ವ್ಯವಸ್ಥೆ ನಾವು, ಇದು ಸರಿನಾ ಅಂತ ನಂಗೆ ತುಂಬಾ ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಯ್ತು. ಆ ಟೈಮ್ಗೆ ನಾನು ಅವತ್ತು ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ ಸರ್ವ ಸದಸ್ಯರಿಗೂ ಹೇಳಿರಿ, ನಾವೊಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೆ. ಅವತ್ತು ಸ್ವಲ್ಪ ನಮ್ಮ ಸದಸ್ಯರ ಮೇಲೆಲ್ಲ ನಾನು ಒಂದ್ ರೀತಿ ಜಗಳ ಮಾಡೋ ರೀತಿ ನಾನು ಮಾತಾಡಿದೆ. ಸೊ ಒಂದ್ ರೀತಿ ಜಗಳ ಆಯ್ತು ಅಲ್ಲಿ, ಇಲ್ಲ ಇದು ಬಿಲ್ಡಿಂಗ್ ಮುಗಿ ಮುಂದುವರಿಬೇಕು, ಏನೇ ಆಗ್ಲಿ ಮುಂದುವರಿಲೇಬೇಕು ಅಂತಂದೇಳಿ ಆಗಿನ P R D A W ಅವ್ರಿಗೆ ಕರೆದು ಕೆಲಸ ಯಾರು ಅರ್ಧಕ್ಕೆ ನಿಲ್ಸಿದ್ದಾರೆ ಅವ್ರಿಗೆ ಬ್ಲಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ಹಾಕೋಣ, ತಗೊಂಡ್ ಬನ್ನಿ, ಫೈಲ್ ತಗೊಂಡ್ ಬನ್ನಿ ಅಂತೆಲ್ಲ ಸ್ವಲ್ಪ ತಾಕೀತ್ ಮಾಡಿ, ಬಟ್ ಆ ಮನುಷ್ಯನ ಕರೆಸಿ ನಾವು ಮಾತಾಡಿದಾಗ ಅವರು ಕೂಡ ಪಾಸಿಟಿವ್ ಆಗಿ ಸ್ಪಂದಿಸಿದ್ರು. ಕೆಲಸ ಯಾರು ಮಾಡ್ತಾ ಇದ್ರು, ಸೊ ಅವರು ಬಂದು ಮತ್ತೆ ಎಲ್ಲ ಜಾಯಿಂಟ್ ಮೀಟಿಂಗ್ಸ್ ಮಾಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, P R D A W ಅವರು ಮತ್ತೆ ಕೆಲಸನ ನಿರ್ವಹಿಸಿರ್ತಕ್ಕಂಥ ಕಾಂಟ್ರಾಕ್ಟರು ಎಲ್ಲರಿಗೂ ನಾವು ಮಾತಾಡಿ, ಮತ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರುಗಳಿಗೆಲ್ಲ ಮಾತಾಡಿ. ಸೊ ಅದು ಮತ್ತೆ ಭೂಪಸಂದ್ರ ಮತ್ತೆ ಈ ಪಂಚಾಯತ್ ಬಿಲ್ಡಿಂಗ್ ಎರಡೂ ಕಟ್ಟಡಗಳು ಏನ್ ಅರ್ಧಕ್ಕೆ ಅಂದ್ರೆ ಮುಕ್ಕಾಲ್ ಭಾಗ ಆಗಿ ನಿಂತಿದ್ವು, ಅವು ಮತ್ತೆ ಮರುಚಾಲನೆಗೊಂಡ್ರು. ಮರುಚಾಲನೆಗೊಂಡ ನಂತರ ಈಗ ಲಾಸ್ಟ್ ವೀಕ್ ನಾವು ಭೂಪಸಂದ್ರ ಉದ್ಘಾಟನೆ ಮಾಡಿದೀವಿ. ಈ ವಾರ ಈ ಸೋಮವಾರ ನಾವಿಲ್ಲಿ ಚಿನ್ನೇನಹಳ್ಳಿ ಉದ್ಘಾಟನೆ ಮಾಡ್ತಾ ಇದೀವಿ. ಏನಕ್ಕೆ ಇದನ್ನೆಲ್ಲ ನಾವು ಸ್ಮರಿಸಬೇಕಾಗುತ್ತೆ ಅಂದ್ರೆ, ಸವಾಲುಗಳು ಎಲ್ಲಾ ಕಡೆ ಇರುತ್ತೆ, ಆಮೇಲೆ ವಿಮರ್ಶೆಗಳಿರುತ್ತೆ, ಟೀಕೆಗಳಿರುತ್ತೆ. ನಾನು ತುಂಬಾ ಇಷ್ಟಪಡುವಂತ ಒಂದು ಮಾತು, ಮತ್ತೆ ನಾನು ಅದನ್ನ ಎಲ್ಲೋದ್ರೂ ನನ್ನ ಚೇಂಬರ್ಗೆ ಒಂದು ಒಂದು ಫೋಟೋನೇ ಹಾಕ್ಸ್ಬಿಡ್ತೇನೆ, ಕುವೆಂಪು ಅವರದು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಅಂದ್ರೆ ನಮಗೆ ಬರುವಂತ ಟೀಕೆಗಳು ಸಾಕಷ್ಟು, ಕೆಲಸ ಮಾಡ್ತೀವಿ ಅಂತ ಹೊರಟಾಗ ಈ ವ್ಯವಸ್ಥೆಯಲ್ಲಿ ಎಲ್ಲಾ ಕಡೆ ಸವಾಲುಗಳು ಇರುತ್ತೆ, ಆ ಟೀಕೆಗಳು ಬರುತ್ತೆ. ಬಟ್ ಇನ್ನು ಹತ್ತು ವರ್ಷ ಬಿಟ್ರೆ ಇಲ್ಲಿ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಇರುತ್ತೆ, ಬಟ್ ಆ ಕಟ್ಟೋಕ್ ಹೋದಾಗ ಯಾರು ತೊಂದರೆ ಮಾಡಿದ್ರು ಅಥವಾ ಕಾಲಡ್ಡ ಹಾಕಿದ್ರು ಅಥವಾ ಈ ಬೆನ್ನಿಂದ ಏನ್ ಮಾತಾಡಿದ್ರು ಅಥವಾ ಯಾರನ್ನ ಯಾರು ಬೈಕೊಂಡ್ರು ಯಾವ್ದು ಯಾರಿಗೂ ನೆನಪಿರೋದಿಲ್ಲ. ಕಣ್ಣೆದ್ರಿಗೆ ಕಟ್ಟಡ ಕಾಣ್ತಾ ಇರುತ್ತೆ, ಆ ಕಟ್ಟಡ ಆ ಕಟ್ಟಡದೊಳಗಡೆ ಕೂತ್ಕೊಂಡಂತ ಒಂದು ಸಾರ್ವಜನಿಕ ವ್ಯವಸ್ಥೆ ಸಾರ್ವಜನಿಕರ ಸೇವೆ ಮಾಡ್ತಾ ಇರುತ್ತೆ, ಹೌದಾ ಅಲ್ವೋ? ಸೊ ಹಂಗಾಗಿ ನಾವು ಯಾವುದೇ ವಿಚಾರದಲ್ಲಿ ನಾವು ಹಂಗಂತ ನಾವು ಎಲ್ಲಾ ಟೈಮಲ್ಲೂ ನಾವು ಸರಿ ಇರ್ತೀವ ಅಂದ್ರೆ ಗೊತ್ತಿಲ್ಲ. ಯಾಕಂದ್ರೆ ಆ, ನಡೆಯೋನೇ ಎಡವೋದು, ಹೌದಾ? ಎಡವುತ್ತೀನಿ ಅಂತ ಕೂತ್ರೆ ನಾವು ನಡೆಯೋಕೆ ಆಗೋದಿಲ್ಲ. ಈಗ ಹಡಗು, ಒಂದು ಇಂಗ್ಲಿಷ್ ಅಲ್ಲಿ ಒಂದು ಸೇಯಿಂಗ್ ಇದೆ, ಅದನ್ನ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಹಡಗು ಬಂದರ್ನಲ್ಲಿದ್ರೆ ತುಂಬಾ ಸೇಫ್ ಆಗಿರುತ್ತಂತೆ, ಅಂದ್ರೆ ದಡದ ಮೇಲಿದ್ರೆ. ಬಟ್ ದಡದಲ್ಲಿ ಇರೋದಕ್ಕೆ ಹಡಗನ್ ಮಾಡೋದು ಆ ನೀರಿಗೆ ಇಳಿಬೇಕಲ್ಲ, ಇಳಿದಾಗ ಹಡಗು ತೇಲ್ಕೊಂಡು ಯಾವ್ದೋ ಒಂದು ದೂರದ ಪ್ರದೇಶಕ್ಕೆ ತಲುಪ್ಬೋದು ಅಥವಾ ಮಧ್ಯದಲ್ಲಿ ಮುಳುಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಹಂಗಂತ ಹಡಗನ್ನ ಅಷ್ಟ್ ಕಷ್ಟಪಟ್ಟು ಕಟ್ಟಿ ಅದನ್ನ ದಡದಲ್ಲೇ ಉಳಿಸ್ಬಿಟ್ರೆ ಪ್ರಯೋಜನ ಏನು? ಹಂಗಾಗಿ ನಡೆಯೋನೇ ಎಡವೋದು. ಸೊ ನಾವು ಎಡವುತ್ತೀವಿ ಅಂತ ಎದ್ರಿ ನಡೆಯೋದನ್ನ ನಿಲ್ಲಿಸಬಾರ್ದು, ನಡೆಯೋದಕ್ಕೆ ಪ್ರಾರಂಭ ಮಾಡೋದನ್ನ ನಿಲ್ಲಿಸಬಾರ್ದು. ಇದೆಲ್ಲದರ ಒಂದು ಚಿನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಹೆಡ್ ಕ್ವಾರ್ಟರ್ ವಿವಾದ ಏನಿತ್ತು ಮತ್ತೆ ಗ್ರಾಮ ಪಂಚಾಯತಿ ಕಟ್ಟಡ ಶುರು ಆದ್ಮೇಲೆ ಬಂದಂತ ಅನಗತ್ಯ ಗೊಂದಲಗಳೇನಿತ್ತು, ಇದನ್ನೆಲ್ಲ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೋದು, ಒಂದು ಸಾಕ್ಷ್ಯಚಿತ್ರ ಮಾಡ್ಬೋದು. ಆದ್ರೆ ಅದೆಲ್ಲದಕ್ಕೂ ಒಂದು ಅತ್ಯಂತ ಅರ್ಥಪೂರ್ಣವಾದ ಒಂದು ಕ್ಲೈಮ್ಯಾಕ್ಸ್, ಅರ್ಥಪೂರ್ಣವಾದ ಒಂದು ಎಂಡಿಂಗ್ ಅಂದ್ರೆ ಇವತ್ತು ನಾವೆಲ್ಲರೂ ಸಾಕ್ಷೀಭೂತರಾಗಿರ್ತಕ್ಕಂಥ ಈ ಲೋಕಾರ್ಪಣಾ ಕಾರ್ಯಕ್ರಮ.
ಆ ಇದೇ ರೀತಿ ನಾವು ಯಾಕೆ ನಾನು ಬೇರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೂ ಇಂಥ ಕಾರ್ಯಕ್ರಮಗಳಿದ್ದಾಗ ನೀವು ಬಂದು ಭಾಗವಹಿಸಿ ಅಂತಾನೆ ಹೇಳಿದ್ವಿ ಸರ್, ಅನುಮತಿ ಕೊಟ್ಟಿದ್ದೀವಿ. ಯಾಕಂದ್ರೆ ಅವ್ರಿಗೂ ಒಂದು ಕಿಚ್ ಬರ್ಬೇಕು, ನಾವಲ್ಲಿ ಹೋಗಿ ನಮ್ ಪಂಚಾಯತಿ ನೋಡಪ್ಪ, ಆ ಪಂಚಾಯತಿ ಹಿಂಗಾಗಿದೆ, ನಮ್ ಪಂಚಾಯತಿ ಹಿಂಗ್ ಇಟ್ಕೋಬಾರ್ದು ಅಂತ. ಸೊ ಈ ರೀತಿ ಈಗ ಹದಿನಾಲ್ಕನೇದು ಹದಿನೈದನೇದು ಹೊಸ ಕಟ್ಟಡ ಕಳೆದ ಒಂದು ವರ್ಷದಲ್ಲಿ ಈ ಶಿರಾ ತಾಲೂಕಿನಲ್ಲಿ, ಮತ್ತೆ ಇನ್ನೂ ಮೂರ್ನಾಲ್ಕು ಆಲ್ ಆಲ್ರೆಡಿ ಪ್ಲಾಸ್ಟರಿಂಗ್ ಸ್ಟೇಜ್ ಏನು ಗಿಲಾವ್ ಅಂತೀರಿ ಆ ಸ್ಟೇಜ್ ಅಲ್ಲಿ ಇರ್ತಕ್ಕಂಥ ಮೂರ್ನಾಲ್ಕು ಕಟ್ಟಡಗಳು ಆಲ್ರೆಡಿ ಇದೆ. ಇನ್ನೊಂದು ಕಳೆದ ನೆಕ್ಸ್ಟ್ ಒಂದ್ ಒಂದು ತಿಂಗಳಲ್ಲಿ ಅವು ಕೂಡ ಲೋಕಾರ್ಪಣೆಗೊಳ್ಳೋದಕ್ಕೆ ಸಿದ್ಧ ಆಗ್ತಾ ಇದ್ದಾವೆ. ಇದೇ ಭಾಗದಲ್ಲಿ ಸಿ ಬಿ ಅಗ್ರಹಾರ ಗ್ರಾಮ ಪಂಚಾಯತಿ ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಹೂವಿನದೊರೆ ಗ್ರಾಮ ಪಂಚಾಯತಿ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ದೇವನಹಳ್ಳಿ ಗ್ರಾಮ ಪಂಚಾಯತಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಈ ಎಲ್ಲ ಸಂದರ್ಭಗಳಲ್ಲೂ ನಾನು ಪ್ರತಿಯೊಬ್ಬರನ್ನ, ಸನ್ಮಾನ್ಯ ಶಾಸಕರನ್ನ ನಾನು ಯಾವಾಗ್ಲೂ ನಾನು ತುಂಬಾ ಹೃತ್ಪೂರ್ವಕವಾಗಿ ನಮ್ಮ ಇಲಾಖೆ ವತಿಯಿಂದ, ನಮ್ಮ ಪಂಚಾಯತ್ಗಳ ವತಿಯಿಂದ ನಾನು ಅಭಿನಂದಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಎಂತ ಸಂದರ್ಭದಲ್ಲೂ ನನಗೆ ಸುಮಾರು ಒಂದು ರಾತ್ರಿ ಎಂಟು ಗಂಟೆಗೆ ಒಂದ್ಸರಿ ಫೋನ್ ಮಾಡ್ತಾರೆ, ಇನ್ಯಾವ ಪಂಚಾಯತಿ ಕಟ್ಟಡ ಇದೆ ಹೇಳು, ಅದಕ್ಕೆ ಎಷ್ಟೆಷ್ಟು ಹಾಕೋಣ ಹೇಳು, ಇಲ್ಲಿ ರಸ್ತೆ ಇನ್ನೊಂದು ಮತ್ತೊಂದು ಅವೆಲ್ಲ ದಿನ ಮಾಡ್ತಾ ಇರ್ತೀವಿ, ನಮ್ಗೆ ಎಷ್ಟಾಗುತ್ತೋ ಅಷ್ಟು ಇದು ಮಾಡಿ, ಪಂಚಾಯತಿ ಕಟ್ಟಡಗಳು ಶಾಶ್ವತವಾದ ಕೆಲಸ. ಸೊ ಹಂಗಾಗಿ ನೀವು ನನಗೆ ಲಿಸ್ಟ್ ಕೊಡಿ, ನಾನು ಪ್ರತಿಯೊಂದು ಕಟ್ಟಡಕ್ಕೂ ನಾನು ನನ್ನ ಗ್ರಾಂಟ್ಸ್ ಅಲ್ಲಿ ದುಡ್ಡು ಹಾಕೊಡ್ತೀನಿ ಅಂತಂದೇಳಿ ಸಾಹೇಬ್ರು ಪದೇ ಪದೇ ಕೇಳಿ, ಈಗ ನಾನು ಆಗ್ಲೇ ಹೇಳದಂತ ಹತ್ತು ಹದಿನೈದು ಹೊಸ ಬಿಲ್ಡಿಂಗ್ ಏನಾದ್ರು ಎಲ್ಲಾ ಕಟ್ಟಡಗಳಿಗೂ ಎಂಟು ಹತ್ತು ಹನ್ನೆರಡು ಲಕ್ಷ ದುಡ್ಡು ಹಾಕೊಟ್ಟಿದ್ದಾರೆ. ಈ ಚಿನ್ನನಹಳ್ಳಿ ಗ್ರಾಮ ಪಂಚಾಯತ್ ಕಟ್ಟಡಕ್ಕೂ ಎಂಟು ಲಕ್ಷ ಹಾಕೊಟ್ಟಿದ್ದಾರೆ. ಅದೇ ರೀತಿ ನಾವು ಅನುಷ್ಠಾನಗಳ ಸಂದರ್ಭದಲ್ಲಿ ಅನೇಕ ನಿರ್ಧಾರಗಳನ್ನ ತಗೊಳ್ಳೋ ಸಂದರ್ಭದಲ್ಲಿ ನಮ್ಗೆ ಯಾವುದೇ ರೀತಿ ಆ ನಮ್ಗೆ ತೊಡಕಾಗದ ರೀತಿ ನಮ್ಮ ಸಪೋರ್ಟಿಗೆ ನಮ್ಮ ಚಿದಾನಂದ ಗೌಡ ಸರ್ ಕೂಡ ನಿಂತಿದ್ದಾರೆ. ಅವರು ಕೂಡ ತಮ್ಮ ಅನುದಾನದಲ್ಲಿ ಹೈಮಾಸ್ಟ್ ಲೈಟ್ ಹಾಕ್ಸ್ಕೊಡೋದು, ಹಾಗೆ ಮೊನ್ನೆ ಚಿಕ್ಕನಳ್ಳಿ ಸಾರಿ ಭೂಪಸಂದ್ರದಲ್ಲಿ ಅವರ ಅನುದಾನದಲ್ಲಿ ಐದು ಲಕ್ಷ ಹಾಕ್ಕೊಡ್ತೀನಿ ಅಂತಂದ್ರು. ಅವರು ಕೂಡ ನಮ್ಗೆ ಎಲ್ಲಾ ಕಡೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಎಲ್ಲ ಹಾಗೆ ನಮ್ಮ ಎಂ ಪಿ ಸಾಹೇಬರು ಚಿಕ್ಕನಳ್ಳಿ ಮತ್ತೆ ಹಾಲೇನಹಳ್ಳಿ ಗ್ರಾಮ ಪಂಚಾಯತಿಗೆ
ಚಿದಾನಂದ ಗೌಡ ಪೀಠ ಮೂರು ಲಕ್ಷ.
ಆ ಐದೈದು ಲಕ್ಷ ಹಾಲೇನಹಳ್ಳಿ ಪಂಚಾಯತಿ ಕಟ್ಟಡ ಮತ್ತೆ ಚಿಕ್ಕನಹಳ್ಳಿ ಪಂಚಾಯತಿ ಕಟ್ಟಡ ನಮ್ಮ ಗೋವಿಂದ ಎಂ ಕಾರಜೋಳ ಸಾಹೇಬರು ಕೊಟ್ಟಿದ್ದಾರೆ. ನಾವು ಆ ಗಣ್ಯಮಾನ್ಯರನ್ನೆಲ್ಲರನ್ನು ನಾವು ಸ್ಮರಿಸಬೇಕಾದ್ದು ನಮ್ಮ ಕರ್ತವ್ಯ. ಈಗ ತಾನೇ ನಮ್ಮ ಪಿ ಡಿ ಅವರು ಹೇಳ್ತಾ ಇದ್ದಾರೆ, ಈ ಪಂಚಾಯತಿಗೆ ಪೀಠೋಪಕರಣಕ್ಕೆ ಚಿದಾನಂದ ಗೌಡ ಸರ್ ಮೂರು ಲಕ್ಷ ಕೊಟ್ಟಿದ್ದಾರೆ ಅಂತಂದು ಹೇಳ್ತಿದ್ರು.
ಪೀಠೋಪಕರಣಕ್ಕೆ ಮೂರು ಲಕ್ಷ.
ಸೊ ಅವರೆಲ್ಲರಿಗೂ ಈ ಇವರೆಲ್ಲರ ಸಹಕಾರ ಮತ್ತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ
ಅವರಿಬ್ಬರ ಹೆಸರು ಆನಂದ್.
ಆನಂದ್ ಮತ್ತೆ ಆನಂದ್ ಮತ್ತೆ ಗೋವಿಂದರಾಜ್ ಅವರು ಅವರು ಕೂಡ ಮುಂದೆ ಮುಂದಾಳತ್ವ ವಹಿಸಿ ಈ ಕಟ್ಟಡವನ್ನ ಪೂರ್ಣಗೊಳಿಸಲಿಕ್ಕೆ ಅತ್ಯಂತ ಶ್ರಮ ವಹಿಸಿದ್ದಾರೆ.
ಆನಂದ್ ಮತ್ತು ಗೋವಿಂದ. ಗೋವಿಂದರಾಜ್.
ಹಾಗೆ ಈಗ ತಾನೇ ಜಾಗದ ದಾನಿಗಳು ಅಂದ್ರೆ ನಿವೇಶನ ದಾನಿಗಳು
ಹೆಸರು ಗುಂಡಪ್ಪ
ದಿವಂ ದಿವಂಗತ ಗುಂಡಜ್ಜನವರ ಕುಟುಂಬಸ್ಥರು, ಅವರು
ವಂಶಸ್ಥರು ಮತ್ತೆ ಸಿ ಇವರು ಇವರು.
ಅವ್ರ ಹೆಸರು ಮತ್ತಿದ್ರ ಗುಂಡಪ್ಪನ ಹೆಸರು ಏನು?
ಹೆಂಜೇಗೌಡರು ಮತ್ತೆ ಮುಕ್ಕಣ್ಣಪ್ಪನವರು ಇವರೆಲ್ಲ ಈ ಗಣ್ಯಮಾನ್ಯರನ್ನ ನಾವು ಸ್ಮರಿಸ್ಬೇಕಾಗುತ್ತೆ.
ಮುಕ್ಕಣ್ಣ.
ಯಾಕಂದ್ರೆ ಇವತ್ತು ಒಂದಡಿ ಜಾಗ ಕೊಡಕ್ಕೆ ಯಾರು ಮುಂದೆ ಬರೋದಿಲ್ಲ. ಅಕ್ಕ ಅಣ್ಣ ತಮ್ಮ ಅವರೇ ಕೋರ್ಟು ಕಚೇರಿ ಅಂತ ಇಪ್ಪತ್ತು ವರ್ಷ ಅಲ್ಲರೂ ನಮ್ಮ ಅಣ್ಣಂಗೊಂದ್ ಅಡಿ ಹೋಗ್ಕೊಡ್ದು ನನ್ನ ತಮ್ಮಂಗೊಂದ್ ಅಡಿ ಹೋಗ್ಕೊಡುದು ಅಂತ ಕಚ್ಚಾಡ ಸಂದರ್ಭದಲ್ಲಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಕೊಳ್ಳಿಕ್ಕೆ ಜಾಗವನ್ನ ತುಂಬಾ ಧಾರಾಳವಾಗಿ ತುಂಬು ಹೃದಯದಿಂದ ಕೊಟ್ಟಿದ್ದಾರೆ. ಅವರೆಲ್ಲರನ್ನು ಸ್ಮರಿಸ್ತಾ ನಾನು ಆಗ್ಲೇ ಹೇಳ್ದಂಗೆ ಎಲ್ಲ ಒಳ್ಳೆಯ ಕೆಲಸವು ಅನೇಕ ಒಳ್ಳೆಯ ಹೃದಯಗಳ, ಒಳ್ಳೆಯ ಮನಸ್ಸುಗಳ, ಒಳ್ಳೆಯ ಉದ್ದೇಶಗಳ ಸಮ್ಮಿಶ್ರ ಮಿಶ್ರಣ ಅದು. ಸೊ ಆ ರೀತಿ ಇವತ್ತಿನ ಈ ಕಾರ್ಯಕ್ರಮ ಎಲ್ಲ ಒಂದು ಉತ್ತಮ ಅಂತಿಮ ರೂಪಕ್ಕೆ ಬಂದಿದೆ. ಈ ಕಟ್ಟಡದಲ್ಲಿ ಮುಂದೆ ಕೂತು ಕೆಲಸ ಮಾಡ್ತಕ್ಕಂತ ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ಒಂದು ಜನಸ್ನೇಹಿ ಆಡಳಿತ ನೀಡಲಿ ಅಂತ ನಾನಾದ್ರೂ ಆಶಿಸ್ತಾ, ನನಗೆ ಈ ಪ್ರಾಸ್ತಾವಿಕವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತು ನನ್ನನ್ನು ಈವರೆಗೆ ಕೇಳಿಸ್ಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.